ತೆಲುಗುನವರು, ಹಿಂದಿಯವರು, ಎಲ್ಲರೂ ಅವ್ರೆ. ಅವರ ಹಿಂದೂ ಧರ್ಮದಲ್ಲಿರೋರು, ಮುಸಲ್ಮಾನ್ ಧರ್ಮ, ಪಾರ್ಸಿಗಳು, ಆಮೇಲೆ ಕ್ರಿಶ್ಚಿಯನ್ರು, ಸಿಖ್ರು ಎಲ್ಲರೂ ಇದ್ದಾರಾ? ಎಲ್ಲರಿಗೂ ಏನೇನು ಏ, ಮುಸ್ಲಿಮರಿಗೆ ಯಾವ ರಕ್ತ ಇರ್ತದೆ? ಕೆಂಪೇನಾ? ಹಿಂದೂಗಳಿಗೆ ಕೆಂಪು, ಕ್ರಿಶ್ಚಿಯನ್ರಿಗೆ ಮತ್ತೆ ದೇವ್ರು ನಮ್ಮನ್ನೆಲ್ಲ ಒಬ್ಬ ಒಂದೇ ರಕ್ತ ಕೊಟ್ಟು ಕಳ್ಸವನೆ. ಅರ್ಥ ಆಯ್ತಮ್ಮ? ನಾವೆಲ್ಲ ಪ್ರೀತಿ ವಿಶ್ವಾಸದಿಂದ ಯಾರನ್ನು ಭಾಷೆಯಿಂದಾಗ್ಲಿ, ಜಾತಿಯಿಂದಾಗ್ಲಿ, ಧರ್ಮದಿಂದಾಗ್ಲಿ ಭೇದ ಭಾವ ಮಾಡಬಾರ್ದು. ಮಾಡ್ತೀರಾ ನೀವೆಲ್ಲ? ಯಾಕೆಂದ್ರೆ ಮುಂದಿನ ಪ್ರಜೆಗಳು ನೀವೇ. ನೀವು ಒಳ್ಳೆ ಬುದ್ಧಿ ಕಲ್ತ್ರೆ, ಈ ಕೆಲವರವ್ರೆ ಏನೇನೋ ರಾಜಕಾರ ರಾಜಕಾರಣಕ್ಕೋಸ್ಕರ ಜಾತಿ, ಮತ, ಭಾಷೆ ಎಲ್ಲ ವಿಂಗಡಿಸ್ಬಿಡ್ತಾರೆ. ಮನುಷ್ಯರು ಮನುಷ್ಯರಾಗಿ ಬಾಳ್ಬೇಕು. ಗೊತ್ತಾಯ್ತೇನಪ್ಪ? ನಾವೆಲ್ಲ ಮನುಷ್ಯರು ತಾನೆ? ಹಾ, ಪ್ರಾಣಿಗಳೆಲ್ಲ ತಾನೆ? ಪ್ರಾಣಿಗಳಲ್ಲಿ ಏನೂ ಇಲ್ಲ. ನಮ್ಮಲ್ಲಿ ಎಲ್ಲರೂ ಪ್ರೀತಿ ವಿಶ್ವಾಸದಿಂದ ಜಾತಿ, ಧರ್ಮ, ಭಾಷೆ ನೋಡದೆ ಎಲ್ಲರನ್ನೂ ಅಣ್ಣ ತಮ್ಮಂದಿರು, ಅಕ್ಕ ತಂಗಿ ತರ ನೋಡ್ಬೇಕು. ಕೆಲವ್ರನ್ನ ಮಾತ್ರ ಮದುವೆ ಆಗ್ಬೇಕಷ್ಟೇ. ಹಾ, ಓಕೆ.
ರಸ್ತೆ ಹಾಗೂ ಶಾಲೆಯ ಕಟ್ಟಡವನ್ನ ಪೂರ್ಣವಾಗಿ ನವೀಕರಣ ಮಾಡ್ತಾ ಇದ್ದಾರೆ. ಅವರಿಗೆ ವೈಯಕ್ತಿಕವಾಗಿ ಹಾಗೂ ಶಾಲಾ ಪರವಾಗಿ ಜೋರಾಗಿ ಚಪ್ಪಾಳೆ ಮೂಲಕ ಧನ್ಯವಾದಗಳನ್ನು ಸಲ್ಲಿಸೋಣ.